ಮೀರಾ ರೋಡಲ್ಲಿ ಇವತ್ತು ಲತಾ ಮಂಗೇಶ್ಕರ್ ಹಾಲಲ್ಲಿ ಪ್ರಥಮ ಪ್ರದರ್ಶನ. ಆ, ಎರಡನೇ ಪ್ರದರ್ಶನ ಆದಿತ್ಯವಾರ ಆ, ಒಂಬತ್ತನೇ ತಾರೀಕಿಗೆ ಮೊಗವೀರ ಭವನದಲ್ಲಿ ಅಂಧೇರಿಯಲ್ಲಿ. ನೆಕ್ಸ್ಟ್ ಹತ್ತನೇ ತಾರೀಕಿಗೆ ನಮ್ಮದು ಆರು ಗಂಟೆಗೆ ಕರ್ನಾಟಕ ಸಂಘ ಪನ್ವೇಲ್ನಲ್ಲಿ. ಹನ್ನೊಂದನೇ ತಾರೀಕಿನಲ್ಲಿ ನಮ್ಮ ಮೈಸೂರು ಅಸೋಸಿಯೇಷನಲ್ಲಿ ಐದು ಗಂಟೆಗೆ ಶೋ ಇದೆ. ಆ, ಹನ್ನೆರಡನೇ ತಾರೀಕು ಮಾತ್ರ ಬೆಳಿಗ್ಗೆ ನಮ್ಮ ಥಾಣೆ ಗಡ್ಕರಿಯಲ್ಲಿದೆ. ಹನ್ನೆರಡನೇ ತಾರೀಕು ಬೆಳಿಗ್ಗೆ ಆ, ಥಾಣೆ ಗಡ್ಕರಿಯಲ್ಲಿ ಆಗಿ ನಾವು ಲೋನಾವಾಲ ಆ, ಆರೂವರೆ ಗಂಟೆಗೆ ಲೋನಾವಾಲದಲ್ಲಿ ನಮ್ಮದು. ನಂತರ ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ನಮ್ಮ ಪ್ರದರ್ಶನ ಇರೋದು ಇಲ್ಲಿ ಕುರ್ಲಾ ಬಂಟರ ಭವನದಲ್ಲಿ. ಹದಿನಾಲ್ಕನೇ ತಾರೀಕು ನಲಸಫರದಲ್ಲಿದೆ. ಹದಿನೈದನೇ ತಾರೀಕು ಬೆಳಿಗ್ಗೆ ಕಲ್ಯಾಣ್ನಲ್ಲೇ ಇದೆ ಓ, ಹತ್ತು ಗಂಟೆಗೆ. ಆ, ಆರೂವರೆ ಗಂಟೆಗೆ ಗನ್ಸೋಲಿಯಲ್ಲಿದೆ. ಅಲ್ಲಿಗೆ ಮುಂಬಯಿಯ ಪ್ರದರ್ಶನ ಎಲ್ಲ ಅಲ್ಲಿ ಮುಗಿಯುತ್ತೆ. ನಂತರ ಹದಿನಾರನೇ ತಾರೀಕು ನಮ್ಮ ಪೂನಾದಲ್ಲಿ ನೆಹರು ಜವಾಹರ್ಲಾಲ್ ನೆಹರು ನೆಹರು ಹಾಲ್ನಲ್ಲಿ, ನಮ್ಮ ಕ್ಯಾಂಪು ಸ್ಟೇಷನ್ ಹತ್ರ ಪೂನಾ ಅಲ್ಲಿದೆ. ಆ, ಎಲ್ಲ ಒಂಬತ್ತು ದಿವಸದಲ್ಲಿ ಹನ್ನೊಂದು ಪ್ರದರ್ಶನ ಇದೆ. ಎಲ್ಲರೂ ನಿಮ್ಮ ಹತ್ತಿರ ಎಲ್ಲೆಲ್ಲ ಶೋಸ್ ಇದೆ ಅಲ್ಲಿ ಎಲ್ಲ ಬಂದು ಅಷ್ಟಮಿ ನಾಟಕವನ್ನು ನೋಡ್ಕೊಳ್ಳಿ.
ಖಂಡಿತ ಈ ಶೋನ ಯಾರೆಲ್ಲ ನೋಡ್ತಾ ಇದ್ರೆ, ಇವರು ಹೇಳಿದಂಥ ಲೀಸ್ಟು ನಿಮಗೆ ಎಷ್ಟು ನ ಹತ್ರ ಆಗ್ತದೆ, ಈ ಶೋನ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಆಲ್ the best ನಿಮ್ಮ ಟೀಮಿಗೆ. ಯಾವ ಭಯ ಬೇಡ.
Thank you
ಇವತ್ತು ಫಸ್ಟ್ ಡೇ, ಲಾಸ್ಟ್ ಡೇ ತನಕ ನಿಮ್ಮ ಎಲ್ಲ ಕ ಭಯ ದೂರ ಆಗಿ ನೆಕ್ಸ್ಟ್ ಇಯರ್ ತುಂಬ ಖುಷಿಯಿಂದ ಬನ್ನಿ ಅಂತೇಳಿ ಹೇಳ್ತೀವಿ.
thank you, thank you so much.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.